ಮನೆ ಹತ್ರ ಹಸು ಅಂತ ಬಂದವ್ರನ್ನ ಹಾಗೆ ಕಳ್ಸೋ ತಪ್ಪಲ್ವಾ?
ಹಾಗಂತ ಇವನು ಒಳಗ್ ಕರ್ದ ಅನ್ನ ಹಾಕೊಂತೀಯ?
ಯಾಕೆ ಹಾಕ್ಬಾರ್ದು? ಅನ್ನಕ್ಕೆ ಭೇದ ಇಲ್ಲ, ಇನ್ನು ಅನ್ನ ಹಾಕೋದ್ ಯಾಕೆ ಈ ಭೇದ ಭಾವ?
ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಅಂತ್ಯದಲ್ಲಿ ಕನ್ನಡ ಚಿತ್ರರಂಗ ಮೆರುಗು ಕಡಿಮೆಯಾಗುತ್ತಿದ್ದ ಕಾಲವದು. ಆಗ ಬಂದ ಒಂದು ಸಿನಿಮಾ ಅದು ಯಜಮಾನ. ಕೇವಲ ಕರ್ನಾಟಕದಲ್ಲಲ್ಲ, ದಕ್ಷಿಣ ಭಾರತದೆಲ್ಲೆಡೆ ಈ ಸಿನಿಮಾ ಸಂಚಲನ ಮೂಡಿಸಿತು. ಅಲ್ಲಿಯ ತನಕ ತಮಿಳು, ತೆಲುಗು, ಮಲಯಾಳಂ ಸಿನಿಮಾಗಳು ದೊಡ್ಡ ಮಟ್ಟದಲ್ಲಿ ಮೆರೆಯುತ್ತಿದ್ದವು. ಆದರೆ ಯಜಮಾನ ಬಂದ ನಂತರ ದಕ್ಷಿಣ ಭಾರತದ ಪ್ರೇಕ್ಷಕರು ಸ್ಯಾಂಡಲ್‌ವುಡ್ ಕಡೆ ತಿರುಗಿ ನೋಡುವಂತಾಯಿತು. ಇದನ್ನು ಕೆಲವರು ರೀಮೇಕ್ ಸಿನಿಮಾ ಎಂದು ಹೀಯಾಳಿಸಿದ್ದರು. ಸಿನಿಮಾ ಕೊಟ್ಟ ಯಶಸ್ಸಿಗೆ ಅವರು ಬಾಯಿ ಮುಚ್ಚುವಂತೆ ಆಯಿತು. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ದ್ವಿಪಾತ್ರದಲ್ಲಿ ನಟಿಸಿದ್ದ ಸಿನಿಮಾ ಇದಾಗಿತ್ತು. ಡಿಸೆಂಬರ್ ಒಂದು, ಎರಡು ಸಾವಿರದಂದು ರಿಲೀಸ್ ಆಗಿದ್ದ ಈ ಸಿನಿಮಾ ಅಲ್ಲಿಯವರೆಗೂ ಇದ್ದ ಬಾಕ್ಸ್ ಆಫೀಸ್ ದಾಖಲೆಗಳನ್ನು ಉಡಿಸ್ ಮಾಡಿತ್ತು. ವಿಷ್ಣುದಾದ ವೃತ್ತಿ ಬದುಕಿನಲ್ಲಿ ಈ ಸಿನಿಮಾ ಹೊಸ ಇತಿಹಾಸವನ್ನೇ ಬರೆದಿತ್ತು. ಇಂದಿಗೂ ಯಜಮಾನ ಸಿನಿಮಾ ಜನರ ಮನಸ್ಸಲ್ಲಿ ಗಟ್ಟಿಯಾಗಿ ಉಳಿದುಬಿಟ್ಟಿದೆ. ಈ ಸಿನಿಮಾದ ಕುತೂಹಲಕಾರಿ ವಿಷಯಗಳನ್ನು ತಿಳಿಯುವ ಮುನ್ನ ನೀವು ಕನ್ನಡ ಹಾಗೂ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಾಗಿದ್ದರೆ ನಮ್ಮ ಮಾಯಾವಿ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಡಾಕ್ಟರ್ ವಿಷ್ಣುವರ್ಧನ್ ನಟಿಸಿದ ಯಜಮಾನ ತಮಿಳು ಸಿನಿಮಾದ ರೀಮೇಕ್ ಆಗಿದ್ದು, ಕನ್ನಡದಲ್ಲಿ ವಿಷ್ಣುವರ್ಧನ್ ನಟಿಸಿದ ಪಾತ್ರವನ್ನು ತಮಿಳಿನಲ್ಲಿ ವಿಜಯಕಾಂತ್ ನಿರ್ವಹಿಸಿದ್ದರು. ಅದುವೇ ವಾನತೈಪುಲ್ಲ. ತಮಿಳಿನಲ್ಲಿ ಈ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಸಿನಿಮಾ ನೋಡಿದ ದಿನವೇ ನಿರ್ಮಾಪಕ ರೆಹಮಾನ್ ಕನ್ನಡಕ್ಕೆ ರೀಮೇಕ್ ಹಕ್ಕುಗಳನ್ನು ಖರೀದಿ ಮಾಡಿದ್ದರು. ಈ ಸಿನಿಮಾವನ್ನ ನಿರ್ದೇಶನ ಮಾಡಿದವರು ಆರ್ ಶೇಷಾದ್ರಿ ಹಾಗೂ ರಾಧಾ ಭಾರತಿ ಅವರು. ಹಾಗೂ ಸಿನಿಮಾ ನಿರ್ಮಾಣ ಮಾಡಿದವರು ಕೆ ಮುಸ್ತಫಾ, ಶ್ರೀಮತಿ ಮೆಹರುನ್ನಿಸಾ ಕೆ ಹಾಗೂ ರೆಹಮಾನ್ ಅವರು. ವಿಷ್ಣುವರ್ಧನ್ ಅವರು ನಟಿಸಿದ ಈ ಚಿತ್ರ ಕೇವಲ ಮಾಸ್ ಹೀರೋ ಇಮೇಜ್ ಮಾತ್ರವಲ್ಲ, ಕನ್ನಡ ಸಂಸ್ಕೃತಿ, ಹಳ್ಳಿಯ ಬದುಕು, ಜನರ ಹೋರಾಟ ಇವೆಲ್ಲವನ್ನ ಒಟ್ಟುಗೂಡಿಸಿ ಪ್ರೇಕ್ಷಕರ ಮನಗೆದ್ದಿತ್ತು. ಅವರ ಕಣ್ಣುಗಳಲ್ಲಿ ಹೊಮ್ಮಿದ ಕೋಪ, ಧ್ವನಿಯಲ್ಲಿ ಮೂಡಿದ ಗಟ್ಟಿತನ ಹಾಗೂ ಪಾತ್ರದ ಪ್ರಾಮಾಣಿಕತೆ ಇವು ಸಿನಿಮಾ ಪರದೆಯಿಂದ ನೇರವಾಗಿ ಹೃದಯಕ್ಕೆ ತಲುಪಿದವು. ಈ ಸಿನಿಮಾ ತೆಲುಗಿನಲ್ಲಿಯೂ ರೀಮೇಕ್ ಆಗಿದ್ದು, ಆದರೆ ಕನ್ನಡದಲ್ಲಿ ಈ ಸಿನಿಮಾ ಸದ್ದು ಮಾಡಿತ್ತು. ದಕ್ಷಿಣ ಭಾರತವೇ ಸ್ಯಾಂಡಲ್‌ವುಡ್ ಕಡೆ ತಿರುಗಿ ನೋಡುವಂತೆ ಮಾಡಿತ್ತು. ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಸುಮಾರು ನಲವತ್ತು ಕೋಟಿ ರೂಪಾಯಿ ಹಣವನ್ನು ಬಾಚಿಕೊಂಡಿತ್ತು. ಆದರೆ ಇಷ್ಟು ದೊಡ್ಡ ಯಶಸ್ಸು ಕಂಡ ಸಿನಿಮಾಗೆ ವಿಷ್ಣುವರ್ಧನ್ ಪಡೆದ ಸಂಭಾವನೆ ಕೇಳಿದರೆ ನೀವು ಶಾಕ್ ಆಗುತ್ತೀರಿ. ಹಲವಾರು ವರ್ಷಗಳಿಂದ ಒಂದೇ ರೀತಿಯ ಸಂಭಾವನೆಯನ್ನ ವಿಷ್ಣುವರ್ಧನ್ ಅವರು ಪಡೆಯುತ್ತಿದ್ದರಂತೆ. ಸಿನಿಮಾ ಗೆದ್ದರೂ ಸೋತರೂ ಒಂದೇ ರೀತಿ ಸಂಭಾವನೆ ಇರುತ್ತಿತ್ತು. ಅವರದ್ದೆಲ್ಲ ಸ್ಟ್ಯಾಂಡರ್ಡ್ ಸಂಭಾವನೆಯಾಗಿತ್ತು. ಅಂದರೆ ಒಂದು ಸಿನಿಮಾಗೆ ಇಪ್ಪತ್ತು ಲಕ್ಷ ತೆಗೆದುಕೊಳ್ಳುತ್ತಿದ್ದರು. ಇಂದಿನವರು ಹಾಗೆ ಒಂದು ಸಿನಿಮಾ ಗೆಲ್ಲುತ್ತಿದ್ದಂತೆ ಕೋಟಿ, ನೂರು ಕೋಟಿ ಅಂತ ಹೇಳುತ್ತಾರೆ.
ಸೊನ್ನೆ ಇಲ್ಲದಂತೆ ಮಾತನಾಡುತ್ತಾರೆ. ಯಜಮಾನ ಸಿನಿಮಾವನ್ನ ಎರಡು ಪಾಯಿಂಟ್ ಇಪ್ಪತ್ತೈದು ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಸುಮಾರು ನಲವತ್ತು ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿ ಬಾಕ್ಸ್ ಆಫೀಸ್ನಲ್ಲಿ ಚಿಂದಿ ಉಡಾಯಿಸಿತ್ತು. ಇಂದಿಗೂ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಯಜಮಾನ ಒಂದು ಮೈಲುಗಲ್ಲು. ಇದು ಕೇವಲ ವಿಷ್ಣುವರ್ಧನ್ ಅವರ ಕಲಾತ್ಮಕ ಶಕ್ತಿ ಮಾತ್ರವಲ್ಲ, ಕನ್ನಡ ಸಿನಿಮಾವನ್ನ ಮತ್ತೆ ದಕ್ಷಿಣ ಭಾರತದ ನಕ್ಷೆಯಲ್ಲಿ ಗುರುತಿಸುವಂತೆ ಮಾಡಿತು. ಕನ್ನಡಕ್ಕೆ ಇಷ್ಟೆಲ್ಲ ಕೊಡುಗೆ ನೀಡಿದವರು, ಇವರಿಗೆ ಸರಿಯಾದ ಸ್ಥಾನಮಾನ ಇಲ್ಲಿಯವರೆಗೆ ಸಿಗುತ್ತಿಲ್ಲ. ಆದರೆ ಅಭಿಮಾನಿಗಳ ಹೃದಯದಲ್ಲಿ ಅವರ ಸ್ಥಾನ ಯಾವಾಗಲೂ ಉನ್ನತ ಮಟ್ಟದಲ್ಲಿ ಇರುತ್ತದೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.